Dhanujesha Kelenna Maatha ಮನಸಿಜ ಶರಕ್ಕೆ ಸಿಲುಕುತ್ತ, ಮನಸಿಜ ಶರಕ್ಕೆ ಸಿಲುಕುತ್ತ, ಬಲಿತೆಯ ಬಲತೆಯ ದೈತ್ಯನಾಥ.
ಮಾನವ ಕುಲೋದ್ಧಾರಕನೇ ಪ್ರಭು, ನಿನ್ನ ಕಾಲುಗಳು ನನಗೆ ದಿವ್ಯ ಸನ್ನಿಧಾನ ಪ್ರಭು. ಇಲ್ಲಿಯವರೆಗೆ ನಿನ್ನ ಮಾತಿಗೆ ಎದುರಾಡಿದವನು ನಾನಲ್ಲ ಪ್ರಭು. ಒಂದು ಕಾಲದಲ್ಲಿ ಪಾತಾಳದಲ್ಲಿದ್ದವನು ನಾನು. ನನ್ನನ್ನು ಬಳಿಗೆ ಕರೆಸಿಕೊಂಡೆ. ನೀನು ಕಟ್ಟಿರುವಂತಹ ಕರವಾಳ, ನೀನೆತ್ತಿರುವಂತಹ ಮುತ್ತಿನ ಕಿರೀಟ ಪ್ರಭು, ಇದರ ಆಧಾರದ ಮೇಲೆಯೇ ಇವತ್ತು ರಕ್ತಬೀಜಾಸುರ ನಿಂತುಕೊಂಡಿದ್ದಾನೆ ಪ್ರಭು. ನೀನೆಲ್ಲಿ ನಾನೆಲ್ಲಿ ತಂದೆ? ಒಂದು ಮುಷ್ಟಿ ಅನ್ನಕ್ಕೆ ಗತಿ ಇಲ್ಲದಂತಹ ಕಾಲಕ್ಕೆ ಶೋಣಿತಾಪುರದ ಪುಣ್ಯಮಣ್ಣಿಗೆ ನನ್ನನ್ನು ಕರೆಸಿದೆ ಪ್ರಭು. ಸಪ್ತ ಮಂತ್ರಿಗಳಲ್ಲಿ ಶ್ರೇಷ್ಠನು ನೀನು ಅಂತ ಹೇಳಿದೆ ಪ್ರಭು. ನಿನ್ನ ಕೊಡುಗೆಯನ್ನು ನಾನು ಖಂಡಿತವಾಗಿಯೂ ಎಲ್ಲಿಯವರೆಗೆ ನಿನ್ನ ದೌರ್ಬಲ್ಯ ಅಂತ ಭಾವಿಸಿದವನಲ್ಲ. ಆದರೆ ಇವತ್ತಿಗೆ ಓಡೋಡಿಕೊಂಡು ಬಾರದೆ ಹೋದ್ರೆ ಮತ್ತೆ ನಾನು ಬಂದು ಪ್ರಯೋಜನ ಉಂಟೇ ಹೇಳು. ತನ್ನನ್ನು ತಾನರಿತೊಡೆ ತನ್ನರಿವೇ ತನಗೆ ಗುರು ಪ್ರಭು. ನಮಗೆಲ್ಲರಿಗೂ ಮಾಯೆ ಎನ್ನುವುದು ಮುಸುಕಿಕೊಂಡಿದೆ. ಶಿವನೇ, ನಾನು ನಿನಗೆ ಹೇಗೆ ಹೇಳಲಿ? ಎಲ್ಲರೂ ಹೇಳುತ್ತಾ ಇದ್ದಾರೆ, ಅದ ಸಭಾಮಂಡಲವನ್ನು ಪ್ರವೇಶ ಮಾಡಿರುವ ಯಾವ ರಕ್ತಬೀಜಾಸುರ ನೀತಿಯನ್ನು ಹೇಳ್ತಾನೆ ಶುಂಭನಿಗೆ ಅಂತ. ನಿನಗೆ ನೀತಿ ಹೇಳುವುದಕ್ಕೆ ನಾನು ಯಾರು ಪ್ರಭು? ಮುಕ್ಕೋಟಿ ದೇವರುಗಳನ್ನು ಬಡಿದೋಡಿಸಿದವ ನೀನು. ಸುರನರೋರಗ ಮಧ್ಯದಲ್ಲಿ ಏಕಮೇವಚ್ಯುತನಾಗಿ ಮೆರೆದವರು. ನಿನಗೆ ನೀತಿ ವಾಕ್ಯವನ್ನು ಹೇಳುವುದಕ್ಕೆ ಬಂದದ್ದಲ್ಲ ಪ್ರಭು. ಆದರೆ ನಿನ್ನನ್ನು ಉಳಿಸಿಕೊಳ್ಳಬೇಕಾದ ಅನಿವಾರ್ಯತೆ ನನಗಿದೆ. ಕದಂಬಾವನದ ತುಹಿನಗಿರಿಯಲ್ಲಿರುವ ಹೆಣ್ಣಿನ ಮೇಲೆ ನಿನಗೆ ಮೋಹವಾಯಿತೆ ಪ್ರಭು. ಏನು ಭ್ರಮೆ ಅಂತ ಹೇಳೋಣ. ನಿನಗೆ ಯಾವ ಮದನನ 5 ಶರಗಳು, ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲ ಗಳೆಂಬಂತ ಆ ಪುಷ್ಪಬಾಣಗಳು ಬಾಧಿಸಿತೆ ತಂದೆ.
ಏನು ಅಂತ ಹೇಳೋಣ ಪ್ರಭು? ಒಂದು ಕಾಲಕ್ಕೆ ದೇವಲೋಕದ ದೇವರ್ಗಳನ್ನು ಗಾರುಗಡಿಸಿದವ ನೀನು. ಆ ಬಳಿಕ ತುಂಬಿದ ಸಭಾಮಂಟಪಕ್ಕೆ ಅಪ್ಸರಾಂಗನೆಯರ ಆಗಮನವಾಯಿತು. ಎಷ್ಟೋ ಮಂದಿಗಳು ನೃತ್ಯವನ್ನು ಹಾಡಿದ್ರು. ಅವರ ಅಂದವನ್ನು ಚಂದವನ್ನು ನೋಡಿ ಮರುಳಾಗದಂತ ನೀನು ಇವತ್ತು ತನ್ನನ್ನು ತಾನು ಮರೆತುಕೊಂಡು ಯಾರೋ ಚಂಡಮುಂಡರು ಹೇಳಿದ್ರು ಎಂಬ ಮಾತಿಗೆ ಮರುಳಾಗಿ ಅವರ ಮೇಲೆ ಭೋಗವನ್ನಿಟ್ಟುಕೊಂಡೇ ಆ ತಂದೆ. ಇದನ್ನು ನಾನು ಏನು ಅಂತ ಹೇಳಲಿ? ಕಣ್ಣಿಗೆ ಕಂಡ ಹೆಣ್ಣಿನ ಮೇಲೆ ನಿನಗೆ ಮೋಹ ಇಲ್ಲ. ಕಾಣದೇ ಇರುವಂತಹ ವಸ್ತುವಿಗಾಗಿ ಪರದಾಡುತ್ತಾ ಇರುವೆ. ಇದು ಹೇಗಾಯಿತು ಗೊತ್ತೇ ಪ್ರಭು? ಕನ್ನಡಿಯಲ್ಲಿ ಕಂಡಂತ ಗಂಟಿಗೆ ನಾವು ಕೈಯ ಹಾಕಿದಂತೆ ಆಗ್ತದೆ. ಕನ್ನಡಿ ಒಡೆದು ಹೋಗ್ತದೆಯೇ ಹೊರತು ವಸ್ತುವನ್ನು ನಮ್ಮ ಕೈ ಸೇರುವುದಕ್ಕುಂಟೆ? ಕೋಟಿ ಪ್ರಭಾಕರನು ಅಲ್ಲಿ ಪ್ರಭೆಯನ್ನು ಬೀರಿದ್ದಾನೆ. ಹಾಗಿದ್ರೆ ನಮ್ಮ ದೊಡ್ಡಸ್ತಿಕೆಯೇ ತಂದೆ? ನಮ್ಮ ದೊಡ್ಡಸ್ತಿಕೆಯಲ್ಲ, ಎಲ್ಲ ಗಾಢಾಂಧಕಾರವನ್ನು ಒಂದೇ ಒಮ್ಮೆಗೆ ಬೆಳಕಾಗಿಸುವ ಶಕ್ತಿಯುಳ್ಳವಳವಳು. ಅವಳ ಬಗ್ಗೆ ನಿನಗೆ ಹೆಚ್ಚೇನು ನಾನು ಹೇಳಬೇಕಾದಿಲ್ಲ. ಅವಳ ಆದಿಯನ್ನು ಅಂತ್ಯವನ್ನು ಅಲ್ಲ ಮಧ್ಯವನ್ನು ತಿಳಿಯುವುದಕ್ಕಾಗಿ ಹೊರಟೆಯ ಪ್ರಭು.
ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.